ದೊಡ್ಡನೆ ದೊಡ್ಡನೆ, ಯಾಕೆ ಅಂತೀಯ? ಏನಂತ ಪೇಟೆ ಕೊಡಬೇಕು, ಕಾಸು ಕೊಡು ನಂಕ. ಹ್ಞೂ, ಅದೇ ಕಾಸು ಕೇಳಕ್ ಬರೋಳಲ್ಲ, ಯಾಕ ಬರಿಲ್ಲ ಅಂತ ಅನ್ಕೊಂಡಿದ್ ನಾನು. ಹಿಂಗೆ ಕೆಲ್ಸಕ್ಕಿತ್ತು ದೊಡ್ಡನೆ, ಅದಕ್ಕೆ ಬರೋಕ್ಕಾಗಿಲ್ಲ. ಇರು ಕೊಡ್ತೀನಿ. ಎಷ್ಟ ದೊಡ್ಡನೆ? ಏ, ಯಾವಾಗ್ಲೂ ಎಷ್ಟು ಕೊಡ್ತಾ ಇದ್ನ ಅಷ್ಟೇ ಇಡಿ. ಹೌದಾ? ಅದ್ಯಾರೋ ಪಕ್ಕದೂರಾಗ ಸುಜಾತಿ ಅನ್ವಳ್ನ ಮಟ್ಕೊಂಡಿದ್ದಂತೆ ನೀನು? ಹಾ, ಏನು ಅದ್ಯಾವಳ ಪಕ್ಕದೂರ ಜೊತೆ ಮಾತಾಡ್ತಾ ಇದ್ದಂತೆ? ಯಾವ ಪಕ್ಕದೂರು? ಕ್ಯಾಸ್ ನೋಡಿಲ್ಲ ಅತ್ತ. ಯಾವ ಪಕ್ಕದೂರು ತಿಳಿದು ನಂಕ ಯಾರು ತಿಳಿದು? ಇಂಟ್ರೆಸ್ಟ್ ಜಾಸ್ತಿ ಕೊಡ್ಬೋದಾಗಿತ್ತಲ್ಲ ದೊಡ್ಡನೆ. ಇದನ್ನ ಕುಡಿಕಕ್ಕೆ ಎಷ್ಟು ಬಂದ ನಮ್ಮ ಅಪ್ಪನ ಅದು ಇದು ಹೇಳಿ ಈಸ್ಕೊಳ್ಳೋದು. ಓ, ನೀ ಬತ್ತಿಯಲ್ಲ ತಿಂಗ್ಳು ಕೊಂತಿದ್ದೆ ನನ್ನ ಪ್ರಾಣ ತಿನ್ನಕ. ಹ್ಞೂ ಸರಿ ಬಿಡು, ನಮ್ಮ ಅಮ್ಮನ ಕಾಯ್ತಾ ಇರ್ತಾಳೆ, ಓದ್ತೀನಿ. ನಿಂಕ ನಿಮ್ಮ ಅಮ್ಮನ ಅವಳೇನು? ಅದೇನ ಹಂಗೆ ಹೇಳ್ತಾ ಇದೆಯಾ? ನಮ್ಮ ಅಮ್ಮನ ಜಯಮ್ಮನ? ಜಯಮ್ಮನ, ಜಯಮ್ಮನ. ಓ, ನಿಮ್ಮ ಅಮ್ಮನ ಹೆಸರು ಜಯಮ್ಮನ? ಸರ್ ಆಯ್ತು ಬಿಡು, ಸರ್ ಆಯ್ತು. ನಮ್ಮ ಅಮ್ಮನ ಯಾಕೋ ಇಲ್ಲ ನಿಂಕ ಜಯಮ್ಮನ? ಹಾ, ನನ್ನ ಮಗಳು ನಮ್ಮ ಯಜಮಾನ ಬೆಟ್ಟಪ್ಪನ ನಿಮ್ಮ ತಾತ ಕೆಲಸ ಮಾಡ್ತಾವನಲ್ಲ. ಹ್ಞೂ ಹ್ಞೂ ಹ್ಞೂ, ಇರ್ಬೋದು ಇರ್ಬೋದು. ಹ್ಞೂ, ಅಯ್ಯೋ ಏನಾಯ್ತಾ ನಿಂಕ, ಯಾಕ ಹಂಗಾಗ್ತಾ ಇದೆಯಾ? ಏಯ್ ಏನಾಗಿದೆ ಬಿಡು, ನಾನು ಹೋಗ್ಬೇಕು ಮಂತ. ಅಯ್ಯೋ ಅದ್ಯಾಕ ಅವು ತಳದ ಇವು ತಳದ ಅಂತ ಹಿಂಗೆ ಮಾತಾಡ್ತಾ ಇದೆಯಾ ವಿಚಿತ್ರವಾಗಿ? ಅಯ್ಯೋ ಬಿಸಿಲು ಸುಡ್ತಾ ಇದೆ, ನಂಗೆ ತಲೆ ಕೆಟ್ಟೋತದ, ನಾನು ಮನ್ಕೋಬೇಕು. ಹ್ಞೂ ಸರಿ ಹೋಗು. ದೊಡ್ಡನೆ, ಹ್ಞೂ ಪಿಕ್ಚರ್ಗೆ ಹೋಗಿ ಮಸಾಲೆ ದೋಸೆ ತಿನ್ಕೊಬ್ರಣ. ಪಿಕ್ಚರು ಯಾವ ಪಿಕ್ಚರು? ಏನು ಪಿಕ್ಚರು? ಪಿಕ್ಚರಾ ರಾಜ್ಕುಮಾರ್ ಪಿಕ್ಚರು, ನಾನಿನ್ನ ಬಿಡಲಾರೆ ನಾನಿನ್ನ ಮರೆಯಲಾರೆ. ಹ್ಞೂ ಮಯೂರ, ಗಂಧದ ಗುಡಿ. ಓ, ಇನ್ನೂ ಎಷ್ಟು ಪಿಕ್ಚರ್ಗಳು ಹಾಕೋರಂತ ಬಬ್ರುವಾಹನ ಪಿಕ್ಚರು ಒಳ್ಳೆ ಚೆನ್ನಾಗದಂತ ಎಲ್ಲರೂ ಹೇಳ್ತಾರೆ. ಹೋಗ ನಡಿ ದೊಡ್ಡನೆ. ಹೌದಾ? ಯಾರ ಪಿಕ್ಚರ್ ಮಾಡಿರೋದು? ರಾಜ್ಕುಮಾರ್. ರಾಜ್ಕುಮಾರ್ ಅವತ್ತೊಂದು ಕಿತನ ಹೋಗಿದ್ರಲ್ಲ ಗಂಧದ ಗುಡಿ ಪಿಕ್ಚರ್ ನೋಡಕ. ಹಾಂ ಹ್ಞೂ ಸರಿ, ನಾನು ಅನ್ಕೋಬೇಕು. ಯಾವಾಗ ಹೋಗೋಣ ಪಿಕ್ಚರ್ಕ? ಅದೇ ಯಾರು ಮಾಡಿರೋದು? ರಾಜ್ಕುಮಾರ್ ಅಂದ್ರೆ ಯಾರು? ಹೋದ್ರೆ ಹೋಗ್ಕೊಳ್ಳಿ, ನಾನು ಯಾರು ಅಂತ ತಿಳಿದ? ಹ್ಞೂ, ನೀನ್ ತಿಳಿದಲ್ಲ ಸುನಂದಿ. ನನ್ನ ಮೇಲೆ ಎಷ್ಟು ಪ್ರೀತಿ ದೊಡ್ಡನೆ ನಿಂಕ? ಹ್ಞೂ ಪ್ರೀತಿ, ಓದ್ತೀನಿ ಹೋಗ್ ನಾನು. ನೀ ಕಾಸುಗಳು ಬೇಕಾದಾಗ ಮಾತ್ರ ಓಡ್ ಬರ್ತೀಯ? ಹ್ಞೂ ಬೇಕಪ್ಪ ಕಾಸುಗಳು ಬೇಕಾ? ಹ್ಞೂ ಸರಿ ಓದ್ತೀನಿ. ಇನ್ನೊಂದ್ಸರಿ ಕೊಡುವಾಗ ಅಷ್ಟು ಜಾಸ್ತಿ ಕೊಡುವ ದೊಡ್ಡನೆ. ಹಾಂ ನೋಡ್ತೀನಿ ಇರು, ನಮ್ಮ ಅಪ್ಪನ ಹತ್ರ ಕೇಳಿ ಜಾಸ್ತಿ ಕೊಟ್ಟ ಕೊಡ್ತೀನಿ. ಹಾಂ ಹ್ಞೂ, ನಮ್ಮ ಅಪ್ಪನೇ ಒಂದೇ ಸತಿ 5,000 ಕೊಟ್ಬಿಡ್ತಾನೆ ನಿಂಕ. ಆವಾಗಷ್ಟು ಆವಾಗಷ್ಟು ಕೊಟ್ಟಾಗ ಅದನ್ನ ಕೂಡಿಕೊಳ್ಳೋದು ನಾನು. ಈಸ್ಕೊಳ್ಳೋಣ ಈಸ್ಕೊಂತೀಯ, ಜಾಸ್ತಿ ಇಸ್ಕೊಬೇಕು ತಾನೆ? ಕೇಳ್ಬಿಟ್ಟು ಇಸ್ಕೊಂತೀನಿ ಇರೋ ಐಕಿತಾ. ಅಯ್ಯೋ ಬಿಸಿಲು ತೆಗಸ್ತಾ ನಂಗೆ ತಲೆ ನೋಯ್ತದೆ, ನಾನು ಓದ್ತೀನಿ. ನಾನು ಓದ್ತೀನಿ ಹೋಗಪ್ಪ, ನಮ್ಮ ಅಮ್ಮನ ಕಾಯ್ತಾ ಇರ್ತಾಳೆ ಎತ್ತೋದ್ಲ ಎತ್ತೋದ್ಲ ಅಂತ. ನಿಮ್ಮ ಅಮ್ಮನ? ಯಾರು ನಿಮ್ಮ ಅಮ್ಮನ? ಜಯಮ್ಮನ? ಹ್ಞೂ ಜಯಮ್ಮನ್ ಜಯಮ್ಮನು. ಇದಾಕ ದೊಡ್ಡವನ ವಿಚಿತ್ರವಾಗಿ ಮಾತಾಡ್ತಾವನಲ್ಲ ನಮ್ಮ ಅಮ್ಮನ ಹೆಸರು ಹೇಳಿದ್ರೆ? ಹಾಂ ಹ್ಞೂ ಜಯಮ್ಮನ್ ಜಯಮ್ಮನ್ ಅಂತವನೆ. ಅದೇನೋ ಬಿಸಿಲು ಬೀಳ್ತದಲ್ಲ ಅದಕ್ಕೆಲ್ಲ ತಲೆನೋಯ್ತದಂತ ಇದ್ನು, ತಲೆನೋವಿರ್ಬೇಕು. ಸರಿ ಮನ್ಕನ ಹೋಗೋಣ. ಇಲ್ಲ ಬಿಡೋಣ, ಯಾಕೆ ಹಿಂಗೆ ಕರ್ಕೊಂಬತ್ತಾ ಇದೆಯಾ? ಈ ಮಾನ ಮರ್ಯಾದೆ ಇದ್ದಾನೆ ಎಲ್ಲ ಬಂದ್ರು ನಾನು ಮಾನ ಮರ್ಯಾದೆ ತೆಗಿತೀಯಲ್ಲ. ಆಗಲೇ ನಿನ್ ಮಗಳು ಕಾಲು ಮುತ್ತೋಗ ಚೆನ್ನಾಗಿ ಅವಳೆ. ಆ ಕಾಲು ಮುತ್ತಿಲ್ಲ ಕೈ ಮುತ್ತಿಲ್ಲ, ಈಗೇನ ಅಷ್ಟು ಮಾತ್ರ ತಿಳಿಯಲ್ಲ. ಯಾಕಮ್ಮ ಏನಾಯ್ತಮ್ಮ? ಹೋಗೆ ಆ ಎಂಬುದಮ್ಮನ ದಪ್ಪ ದಪ್ಪ ಅಂತ ಒಯ್ದವನಂತೆ. ಹಾ ಒಳ್ಳೆ ಕೆಲಸ ಮಾಡಿದ್ನು ನಮ್ಮ ಅಪ್ಪನು. ನಂಗೆ ಒಯ್ದ್ಲಲ್ಲಪ್ಪ ಯಮ್ಮನ, ಅದಕ್ಕೆ ನೀನು ಒಯ್ದಿದ್ದ ಯಮ್ಮನ? ಆ ನಿಮ್ಮ ಅಮ್ಮನ ಬಂದು ತಾನೆ ಅಲ್ಲಿಂದ, ನಿಮ್ಮ ಅತ್ತೆ ಅವ್ರ ಮನೆಯಿಂದ ನನ್ನ ಜೊತೆ ಕರ್ಕೊಂಬರ್ಬೇಕು ತಾನೆ, ಮುಂದಕ್ಕೆ ಬಂದವಳೆ.
ಹೆಂಗೋ ಏಟ್ ಕೇಟ್ ಸರೋಯ್ತು ಬಿಡು. ಅಲ್ಲಮ್ಮ, ಕಾಲಿಗೆ ಮುರಿದೋಗವೆ ಅಂತಂದ್ರು, ಎಲ್ಲಮ್ಮ ಚೆನ್ನಾಗೇ ಇದೆಯಾ? ಹ್ಞೂ, ಮುರಿದೋಗಿದ್ವ ಮೇಲೆ, ಇವಾಗ ಮೇಲು. ಮೇಲ ಸರಿ ಬಿಡು ಹಂಗಾದ್ರೆ. ಎತ್ತ ತಿರ್ಗಾಗ್ತಾ ಇರೋದು? ಅಯ್ಯೋ, ಮನೆಗಿರೋ ಬಿಸಿ, ಆ ಬಾಕ್ಲಾಗ ಹಂಗ್ ಕುತ್ಕೊಂತೀನಿ ಇರು. ಎಂತದು ಬೇಡ, ಬಾಯಿ ಮುಚ್ಕೊಂಡು ಒಳಗೆ ಇರು ನೀನು. ಏಯ್ ಹೋಗ ಮೌ, ನೀನ್ ಅಪ್ಪನ ಬೈಬೇಡ ಕಂತಿರಮ್ಮ. ಸರಿಯಾಗಿ ಮಾಡೋಣ ಎಂಬುಜಿಕ. ಹೆಂಗ್ ಹೋಯ್ತು ತಿಳಿತಾನಂತ ಹೋಗೋ ಬಿಟ್ಕೆ ಒಂದು ಪೆಳ್ಳೋರ್ ಸಿಕ್ತೀನಿ ಕಲ್ದಿದ್ರೆ ಅವಳನ್ನ ಸುಮ್ಮನೆ ಬಿಟ್ಬಿಡ್ತೀನಿ ನಾನು. ಹಾಂ, ಆಯಮ್ಮ ಅವ್ರ ಮಕ್ಕಳು ಹೆಂಗ್ ಸಾಕೊಳ್ಳ, ನಾನು ಹಂಗೆ ನನ್ನ ಮಗಳನ್ನ ಸಾಕಿರೋದು. ಅಲ್ಲ, ಅವಳು ನಿನ್ನ ಯಾರಂತೆ? ಅಯ್ಯ, ಎಲ್ಲ ಕಂಡೆ ಬಿಡಮ್ಮ. ಹಾ, ಬಿಡೋ ಮಾತಾ ಇಲ್ಲ. ಅಬ್ಬಬ್ಬಬ್ಬ, ಇನ್ನೂ 11:30 ಆಗಿಲ್ಲ, ಆವಾಗ ಏನು ಬಿಸಿ ಬರ್ತದೆ, ಏನು ಬಿಸಿ! ಓಹೋ, ಏನು ತಗಿಸ್ತದಪ್ಪ. ಶಿವರಾತ್ರಿ ಹೋದ್ಮೇಲೆ ಇನ್ನೂ ಇರೋಕ್ಕಾಗಲ್ಲ ಈ ಬಿಸಿಕ. ವಾ, ಈ ಅಪ್ಪನ ಸವಿತು ಅವ್ರ ಅಪ್ಪನಲ್ಲ. ಓ, ಏನೋ ಮಗಳಿಗೆ ಚೆನ್ನಾಗಿಲ್ಲಲ್ಲ, ಅದಕ್ಕೆ ನೋಡ್ಕೊಂಡು ಹೋಗಿ ಬಂದಿರ್ಬೇಕು. ವಾ, ಯಾವಾಗ ಬಂದ್ರಪ್ಪ? ನಾವಾ ಅವಾಗೇನ ಬಂದ್ರಮ್ಮ. ಎಲ್ಲ ಚೆನ್ನಾಗಿದ್ದೀರಮ್ಮ? ಹ್ಞೂ, ಚೆನ್ನಾಗಿದ್ದೀರಿ. ಮಗಳಿಗೆ ಚೆನ್ನಾಗಿಲ್ಲಲ್ಲ, ಅದಕ್ಕೆ ನೋಡ್ಕೊಂಡು ಹೋಗಿ ಬಂದ್ರಿನಾ? ಯಾಕ ನನ್ನ ಮಗಳಿಗೆ? ಹ್ಞೂ. ಅಯ್ಯೋ, ಏನಕನ ಈಚೆ ಕಳ್ಸಿದ್ನೋ, ಇವಾಗ ಅದೇನು ಹೇಳ್ತಾನೋ ಏನ್ ಕತೆನೋ. ಬಾಯ್ ಬಾಯ್ಲೆ, ಶರ್ಬತ್ ಮಾಡಿದ್ದೀನಿ ಬಾ, ಕುಡಿ ಬಾ. ಆಮೇಲೆ ಕುಡಿತೀನಿ ಬಿಡು. ನೋಡಿದ್ರೇನೋ, ಮಾತಾಡ್ಸಿದ್ರೇನೋ, ನೀರು ಚೆಲ್ಲಾಗ್ಬಿಟ್ಟಿದ್ವಂತೆ, ಅದಕ್ಕೆ ಜಾರ್ ಬಿದ್ದೋಗ್ಬಿಟ್ಟವಳೆ ಮಗಳು. ಯಾರು, ನನ್ನ ಮಗಳೇ? ಹ್ಞೂನಪ್ಪ, ನಿನ್ನ ಮಗಳು ಸವಿತಾ. ಸವಿತಾ, ಹ್ಞೂ, ನೀರು ಚೆಲ್ಲೋಗಿದ್ವಂತೆ, ಜಾರಿ ಬಿದ್ದುಬಿಟ್ಲಂತೆ. ಹ್ಞೂ, ಇವಾಗ ಏನಿಲ್ಲ, ಚೆನ್ನಾಗಿ ಓಡಾಡ್ತಾವಳೆ. ನೆನ್ನೆ ಕಾಲು ನೋವಿತ್ತಂತೆ, ಇವಾಗ ಏನಿಲ್ಲ, ಚೆನ್ನಾಗಿ ಓಡಾಡ್ತಾವಳೆ. ನಾನು ಕಾಲ್ಗಿಲ್ ಮುರಿದೋಗ್ಬಿಟ್ಟವೇನೋ ಅಂತ ಅನ್ಕೊಂಡಿದ್ನಿ. ನಮ್ಮ ಹಳ್ಳಿನ ಯಾರ ಕೈಗೂ ಹೇಳ್ ಕಳ್ಸಿದ್ನಂತೆ. ಹ್ಞೂ, ನಮ್ಮ ಕಾಂತಿ ಹೇಳಿದ್ಲು, ಏನಿಲ್ಲ ಚೆನ್ನಾಗಿ ಓಡಾಡ್ತಾಳೆ ಮನೆಯಲ್ಲ ಗುಡ್ಗುಡ ಅಂತ ನಿಂತ್ಕೊಂಡಿದ್ಲು ಇಷ್ಟೊತ್ತುನ. ಏನಿಲ್ಲ ಬಿಡು, ಸರೋಯ್ತು. ನಮ್ಮ ಮೇಲೆ ಬೆಮೆ ಜಾಸ್ತಿ. ಹ್ಞೂ, ನೋಡಿದ ತಕ್ಷಣನೇ ಎಲ್ಲ ಕೈಲೇ ಓಡೋಯ್ತು, ಚೆನ್ನಾಗಿ ಅವಳೆ. ಮುಗೀತು ಬಿಡು ಕತೆ, ಮುಗೀತು. ಏನಕ್ಕಪ್ಪ ಇವನ್ನ ಕರ್ಕೊಂಬರೋದು? ಮನೆ ಹತ್ರ ಬಿಟ್ಬಿಟ್ಟು ಬನ್ನೋ, ಬಾಕಲ್ ತೆಗೆದಾಕ್ಬಿಟ್ಟು ಎತ್ತಂದ್ರೆ ಹತ್ತು ಹೊರಟೋತಾನೆ. ಮನೆಗಿರೋದು ಬರೋದೆಲ್ಲ ದೋಸ್ಕೊಂಡು ಹೋಗ್ತಾರೆ. ಏನು ಮಾಡೋದು ಹೇಳು. ಹಂಗಾದ್ರೆ ನಿನ್ನ ಮಗಳಿಗೆ ಏನೂ ಆಗಿರಲಿಲ್ಲ? ನೀರು ಬಿದ್ದು ಜಾರ್ ಬಿದ್ದೋಗಿದ್ಲಂತೆ, ಏನೂ ಆಗಿಲ್ಲ, ಚೆನ್ನಾಗಿ ಅವಳೆ. ಹ್ಞೂ, ಓಡಾಡ್ತಾವಳೆ ಮನೆಗ. ಅಯ್ಯೋ ಕಿತ್ತೋದೋಳೆ, ಹಂಗಾದ್ರೆ ತೋಟದ ಹತ್ರ ಕೆಲಸ ಮಾಡಕ್ಕೆ ಬರಬೇಕು ಅಂತ ಇವಳು ಆಡ್ತಾ ಇದ್ದಿದ್ದು ನಾಟಕನಾ? ಹ್ಞೂ, ಗುಂಡತೆ ಗುಂಡತೆ, ವಾ, ಯಾವಾಗ ಬಂದ್ರಮ್ಮ ಕಾಂತಮ್ಮ? ನಾವ್ ಆವಾಗೇನ ಬಂದ್ರಕೋ. ಯಾಕೆ ಹಂಗ್ ಬಡ್ಕಂತ ಇದೀಯಾ? ಬೈಲೆ ಇಲ್ಲಿ ಬೈಲೆ. ಏನೇ ಏ ಆ ಪಕ್ಕ ತಿಕ್ಕಂಗೆ. ವಾ, ಈ ಅಪ್ಪನು ಬಂದವನೇ. ಏನಪ್ಪ, ನಿಮ್ಮ ಮಗಳ ಕಾಲ್ ಸರೋಯ್ತಾ? ಈ ಅಮ್ಮನ್ ಕೇಳೋ ನನ್ನಂಗ್ ಮರುಕಾಯಿಲೆ ಇದ್ದಂಗದೆ. ಕಾಲ್ ಏನಾಗಿತ್ತಮ್ಮ? ನೆನ್ನೇನೋ ಜಾರ್ ಬಿದ್ಲಂತೆ ಅಷ್ಟೇ, ಓಡಾಡ್ತಾವಳೆ ಯಾಕೆ ಇಲ್ಲಿಂದ? ಏನಾಗಿಲ್ಲ ನನ್ನ ಮಗಳಿಗ? ಏನೂ ಆಗಿಲ್ಲ ಹಂಗಾದ್ರೆ? ಏನೂ ಆಗಿಲ್ಲ, ಹೋಗ್ ನೋಡೋಗು ಮನೆಗೆ, ಅವಳೆ ಓಡಾಡ್ತಾವಳೆ. ನೋಡ್ದೇನ್ ಗುಂಡತ್ತೆ, ಎಷ್ಟ್ ನಾಟಕ ಆಡ್ತಾಳೆ ಇವಳ ಸವೀತಿ? ಹಾ, ಎಷ್ಟ್ ನಾಟಕ ಆಡ್ತಾಳೆ ನೋಡ್ತಾ? ನೆನ್ನೆ ಹಂಗಾದ್ರೆ ಅವಳು ನನ್ನ ಕಾಲ್ ಮುರಿದೋಗಿದೆ ಅಂತ ಹೇಳಿದ್ದು ಸುಳ್ಳಂತೀಯ? ಸುಳ್ಳಲ್ದೆ ನಿಜವೇನಾ? ಅವ್ರ ಅಪ್ಪನ ಹೇಳ್ತಾ ಇಲ್ಲ ಏನೂ ಆಗಿಲ್ಲ ಚೆನ್ನಾಗಿ ಓಡಾಡ್ತಾವಳೆ ಅಂತ. ಅಯ್ಯೋ, ಅವಳಿಗೇನ್ ಬಂದಿತ್ತಮ್ಮ ಬರಬಾರ್ದು ನಮ್ಮ ಹತ್ರ ನಾಟಕ ಆಡಕ್ಕ? ಅಲ್ಲಮ್ಮ ಕಾಂತಮ್ಮ, ಅವಳು ಬಂದಾಗಿಂದ ಒಲಕ್ಕೆ ಬೆಂಕಿ ಹಾಕಿಲ್ಲ. ಮೂರೊತ್ತು ನಮ್ಮ ಮನೆಗೆ ತಿಂತಾ ಇದ್ಲು ಊಟ. ಹಾ, ನಮ್ಮ ಹತ್ರ ಇಷ್ಟು ನಾಟಕ ಆಡ್ತಾಳಲ್ಲ, ಏನಮ್ಮ ಸರಿನೇನಮ್ಮ? ನಿನ್ನ ಮಗಳಿಗೆ ಒಳ್ಳೆ ಬುದ್ಧಿ ಕಲ್ಸ್ಕೊಟ್ಟಿದ್ಯಾ ಬಿಡು ನೀನು. ನೋಡಮ್ಮ, ವಯಸ್ಸಿನಾಗ ನೀನು ಅಕ್ಕಿನ ದೊಡ್ಡೋಳು ಆಯ್ತಾ? ಹಾ, ನನ್ನ ಮಗಳನ್ನ ನಾನು ಯಾವತ್ತೂ ತೋಟಕ ತಳಕ ಕಳಿಸ್ತೋಳಲ್ಲ. ಅವಳು ಬಿಸ್ಲಾಗ ಒಂದ್ರಷ್ಟೊತ್ತು ಇದ್ದೋಳಲ್ಲ. ಈ ಸರೋಜಮ್ಮನು ಈ ಅಮ್ಮನ ಪಾಡ್ಕಿ ಅಮ್ಮನ ಹೋಗ್ತೀರಾ? ನನ್ನ ಮಗಳನ್ನ ನಿನ್ಕ ತೋಟಕ್ ಬಾ ತೋಟಕ್ ಬಾ ಅಂತ ಕೂಗೋದು ಯಾಕೆ ಕೂಗ್ಬೇಕು? ನಾವು ನನ್ನ ಮಗಳನ್ನ ಸುಖವಾಗೇ ಬೆಳೆಸಿದ್ರಮ್ಮ, ಅದಕ್ಕೆ ಸುಖವಾಗಿರೋರ್ ಮನೆಗೆ ಕೊಟ್ಟಿದ್ದಿದ್ವಾ. ಯಮ್ಮನ ಏನಕ್ಕೆ ಬಲವಂತ ಮಾಡ್ಬೇಕು?
ಅಯ್ಯೋ, ಬೆಳಗ್ಗೆಯಿಂದ ಸಾಯಂಕಾಲ ಬಿದ್ದಿರ್ತಾಳಲ್ಲ ಮನೆಗ, ಏನೋ ತೋಟದಾಗ ಅಷ್ಟೊತ್ತು ಕೆಲಸ ಮಾಡ್ಲಿ ಅಂತ ಕೇಳದ್ನಮ್ಮ ನಿನ್ ಮಗಳ್ಕ. ಏನೋ ಅಷ್ಟು ಮಾತ್ರಕ್ಕೆ ಇಷ್ಟು ನಾಟಕ ಆಡೋದ ನಿನ್ ಮಗಳು? ಬಲ್ಸಿತ್ರಂಗಿ ಬಿಡು. ಮಾತುಗಳಷ್ಟು ನಿಧಾನವಾಗಿ ನೋಡ್ಕೊಂಡು ಮಾತಾಡಮ್ಮ. ನನ್ನ ಮಗಳೇನು ಬಿತ್ತೀಗ ಬಿದ್ದಿಲ್ಲ. ಹಾ, ನೀನೇನು ಕೂಗೋದು ನನ್ನ ಮಗಳನ್ನ ತೋಟಕ್ಕೆ ಬಂತ? ಲೇ, ನೀನಾಕೆ ಕೂಗಿದ್ದು? ಅಯ್ಯೋ, ಕೂತಿದ್ದಾವೆ ಇದ್ರೆ ಕಾಯಿಲೆ ಕಸಾಲ ಬರ್ತದೆ, ಏನೋ ಒಂದು ಕೆಲಸ ಮಾಡ್ಲಿ ಅಂತ ಕೂಗುದ್ನಮ್ಮ. ಅದಕ್ಕೆ ಇವಳು ಇಷ್ಟು ನಾಟಕ ಆಡೋದಾ? ಥೂ, ಇನ್ನು ನನ್ನ ಪ್ರಾಣ ಇದ್ರೆ ಅವಳ ಮಖ ಸಹ ನೋಡಲ್ಲ ನಾನು, ಅವಳ ಮಖ ದರ್ಶನನೇ ಮಾಡಲ್ಲ, ಬೇಕಾಗಿಲ್ಲ ನಂಕ. ಅಯ್ಯೋ, ಬೇಕಾಗಿಲ್ಲ ಬಿಡು. ನೋಡ್ಗುಣತೆ, ಇನ್ನೊಂದ್ಸರಿ ಏನೋ ನಮ್ಮ ಮನೆಗಿಂದ ಊಟ ಅವಳಿಗೆ ಏನೋ ಕೊಟ್ರೆ ನಾನು ಸುಮ್ಮನೆ ಇರಲ್ಲ ನೋಡ್ಕ. ಬೇಕಾರೆ ಮಾಡ್ಕೊಂಡ್ ತಿಂತಾಳೆ ಬಿಡು. ನಮ್ಮ ಮನೆಗಿನ ಊಟ ಅವಳಿಗೆ ಕೊಡೋದು? ಏ, ಊಟದ್ದು ಬಿಡು, ಅದೆಲ್ಲ ಏನ್ ಮಾತಾಡೋದು? ಇಲ್ಲ ಇಲ್ಲ, ಅವಳು ಇನ್ನು ಇಷ್ಟು ನಾಟಕ ಆಡೋಳೆ ಅಂತಂದ್ರೆ ನಾವು ಅವಳನ್ನ ಉಗಿದ್ ದೂರ ಇಕ್ಕೋದೆ ಮೇಲು. ಅದ್ಯಾರೋ ಒಬ್ಬ ಅಜ್ಜಿ ಕೋಳಿ ಹತ್ಕೊಂಡು ಬೆಟ್ಟದ ಮೇಲೆ ಹೋಗಿದ್ಲಂತೆ, ನನ್ ಕೋಳಿ ಇಲ್ಲ ಅಂತಂದ್ರೆ ಒತ್ತೆ ಊಟ ಅಲ್ಲ ಅಂತ. ಹಂಗಾಯ್ತು ನಿನ್ ಕತೆ. ಏನ್ ನಿಮ್ಮ ಮನೆಗಿನ ಊಟ ಇಲ್ದಿರ ನನ್ನ ಮಗಳು ಉಪವಾಸ ಎದ್ದೋಗ್ಬಿಡ್ತಾಳ? ಹಾ, ಉಪವಾಸ ಇರ್ತಾಳೇನೋ? ಬೇಕಾದಂಗೆ ತಂದಾಕ ನಾನು ಹಳ್ಳಿನ ಮಾಡ್ಕೊಂಡ್ ತಿಂತಾಳೆ ಹೇಳು. ಅಮ್ಮ, ಏನಮ್ಮ ಅದು? ಹಾ, ಎಲ್ಲ ಬರೇ, ನೀನು ಬಂಡವಾಳ ಎಲ್ಲ ಬೈಲಾಯ್ತು ಬಾ. ನಿಮ್ಮ ಅಪ್ಪನ ಹೇಳಿದ್ ಬಾ ನೀನ್ ಬಂಡವಾಳ. ಸಾವಿತ್ರಿ ಬಮ್ಮ, ಬಾರ ಈಚ್ಕ. ಓ ಸರೋಜಕ್ಕ, ನಾನು ಕಾಲು ಇಟ್ಕೊಳ್ಳೋದು ನಾನು ಬರಕ್ಕಾಗಲ್ಲ. ಏ, ನೀನೆಲ್ಲ ನಾಟಕ ಆಡ್ಬೇಡ ಬಾರಲೇ, ನಿನ್ ಬಂಡವಾಳ ಎಲ್ಲ ಬೈಲಾತ್ ಬಾರೆ. ನಿಮ್ಮ ಅಪ್ಪನ ಹೇಳಿದ್ನು, ನಿಂಗೆ ಯಾವ ಕಾಲು ಇಲ್ಲ ಯಾವ ಕೈಯೂ ಇಲ್ಲ, ಎಲ್ಲ ಚೆನ್ನಾಗಿ ಬಾ, ಯಾವ್ದು ಮುರ್ಕೊಂಡಿಲ್ಲ. ಏನ್ ಕಮ್ಮಿ ಆಸಿತ್ರಗಿನ? ಹೌದು, ನೋಡ್ಕೊಂಡು ಮಾತಾಡಿ. ಏನ್ ಹಂಗ್ ಮಾತಾಡ್ತೀಯ? ಹಾ, ಅಲ್ಲ, ನಿಮ್ಮ ಅತ್ತೆ ನನ್ನ ಮಗಳನ್ನ ಇಟ್ಕೊಂಡು ಒಯ್ದ್ಲಂತಲ್ಲ, ಏ ನಮ್ಗೆ ಮಾನ ಮರ್ಯಾದೆ ಬೇಡ? ಕಂಡೋರ್ ಮನೆ ಮಕ್ಳಂದ್ರೆ ಬಿಟ್ಟಿಗ ಬಿದ್ಬಿಟ್ಟವ್ರ? ಯಾಕೆ ಹೋಯ್ಬೇಕಾಗಿತ್ತು? ಅಯ್ಯೋ, ನಿನ್ ಮಗಳು ಏನೋ ಎದುರು ವಾಗ್ತಾ ಇದ್ಲಮ್ಮ, ಅದಕ್ಕೊಂದ್ ಎರಡು ಏಟ್ ಹಾಕಿದ್ಲು ಬಿಡು, ಪರವಾಗಿಲ್ಲ. ಅತ್ತೆ ಅಂತಂದ್ರೆ ತಾಯಿ ಸಮಾನ. ಲೇ ಸರೋಜೆ, ಎಲ್ಲೋ ಕಣ್ಲಿ ಬಾ ಬಾ. ಏನ್ ಮಾಡ್ತಿ ಇನ್ನ? ಅವಳು ಹುಡುಗಾಟ ಹುಡುಗಾಟ ಅಲ್ಲತ್ತೆ, ದುರಂಕಾರ ಅವಳ್ಗ. ಅಯ್ಯೋ, ಸವಿತಕ್ಕ ಕಾಲು ಮುರಿದೋಗುವೆ ಅಂತಂದ್ರೆ ಈಗ ಇವಾಗ ಚೆನ್ನಾಗ ನಿಂತ್ಕೊಂಡವಳೆ. ಅಲ್ಲೇ ನನ್ನ ಹತ್ರ ಸುಳ್ಳು ಹೇಳಂತದ್ದು ಏನಾಯ್ತು ನಿಂಕ? ಹಾ, ನಾನು ನೀನು ಹೆಂಗಿದ್ರಿ? ಅದೇನೋ ಪ್ರಾಣಿಗಳು ಸ್ನೇಹಿತರು ಇದ್ದಂಗಿದ್ರಿ. ಏನ್ ಸ್ನೇಹಿತರು? ಅದೇ ಪ್ರಾಣಿಗಳು ಸ್ನೇಹಿತರು. ಅಯ್ಯೋ ಸರೋಜಕ್ಕ, ಪ್ರಾಣಿಗಳ ಸ್ನೇಹಿತರಲ್ಲ, ಪ್ರಾಣ ಸ್ನೇಹಿತರು. ಯಾತ್ರದ ಒಂದು ನಿಯತ್ತಿಲ್ಲ ನಿನ್ಕ, ನಿಯತ್ತಿಲ್ಲ ನೋಡಕ್ಕ ಸರೋಜಕ್ಕ, ಸುಮ್ಮನೆ ಏನೇನೋ ಮಾತಾಡ್ಬೇಡ ನೀನು. ಹಾ, ನಂಗೆ ತೋಟದ ಕೆಲಸ ಮಾಡಕ್ ಬರಲ್ಲ, ನಾನು ಬರಲ್ಲ, ನೀನ್ ನನ್ನ ಕೂಗ್ಬೇಡ. ತೋಟದ ಕೆಲಸ ಮಾಡಕ್ ಬರ್ತದೆ ಅನ್ನಂಗಿದ್ರೆ ಆ ಮನೆಗೆ ಇರ್ತಾ ಇದ್ನೆ, ಹಂಗೆ ಹೋಗ್ತಾ ಇದ್ನೆ. ನಂಗೆ ಕೆಲಸ ಮಾಡಕ್ ಆಗಲ್ಲ, ನಾನು ಇಲ್ಲಿದ್ದೀನಿ. ನೀನ್ ನನ್ನನ್ನು ಕೂಗೋದು ಗೀಗೋದು ಅದೆಲ್ಲ ಮಾಡ್ಬೇಡ ಅಷ್ಟೇ. ವಾ, ನೀನ್ ಇಷ್ಟು ಕಂಡೀಷನ್ ಆಗಿದ್ದ ಮೇಲೆ ನಾವು ಕಂಡೀಷನ್ ಆಗಿರ್ತೀರಿ ಬಿಡು. ಇನ್ಮೇಲೆ ಏನೋ ನಮ್ಮ ಮನೆಗೆ ಊಟ ಗೀಟ ಅಂತ ಬಾರ ನಿಂಕ ನೋಡಿ ಸರಿಯಾಗಿ ಹೇಳ್ತೀನಿ. ಓ, ಏನು ನಿಮ್ಮ ಮನೆಗಿನ ಊಟದಾಗೆ ನಾನು ಹುಟ್ಟಿ ಬೆಳ್ದಿರೋದು. ಅಯ್ಯ, ನೀನು ಹೋಗಮ್ಮ, ನನ್ನ ಗಂಡ ದಂಡಕ್ಕೆ ತಂದಾಕವನ ಮುಟ್ಟಿಗೆ ಮುಟ್ಟಿಗ್ಲ ಮಾಡ್ಕೊಂಡು ತಿಂತೀನಿ. ತಿನ್ನೆ, ಮಾಡ್ಕೊಂಡು ಮಾಡ್ಕೊಂಡು ತಿನ್ನೋ. ಇನ್ನೊಂದ್ಕಿತ ನನ್ನ ಸರೋಜಕ್ಕ ಅನ್ಬೇಕು, ಅವಾಗ ಹೇಳ್ತೀನಿ ನಿಂಕ. ಅಯ್ಯೋ ಕಾಂತಮ್ಮ, ಸವಿತಾ ಅವಳ್ಕ ಮುಂಗೋಪ ಜಾಸ್ತಿ ಬಿಡು. ಅವಳ ಕತೆ ಏನು? ಏನು ಅವಳ ಕತೆ? ಏನ್ ತಿನ್ನೋದು? ಅಮ್ಮನ ಇಷ್ಟ ಅನ್ನ ಇಷ್ಟಿಟ್ಟು ಅದಕ್ಕೆಲ್ಲ ಏನು? ಅಯ್ಯೋ ಬೇಡ ಬಿಡಕ್ಕ, ಮಾಡ್ಕೊಂಡು ತಿನ್ಕಂತಾಳೆ. ನಿಮ್ಮ ಮನೆ ಊಟಕ್ಕೆ ಬರೋದಕ್ಕೆ ಅವಳು ಅಷ್ಟು ಮಾತಾಡಿದ್ವು? ಹಾ, ಬೇಡ ಬಿಡು, ನನ್ನ ಮಗಳು ಮಾಡ್ಕೊಂಡು ತಿಂತಾಳೆ. ಲೈ, ಇನ್ಮೇಲೆ ಅಡ್ಗೆ ಮಾಡ್ಕೊಂಡು ತಿನ್ನೆ, ಅವ್ರ ಮನೆಗೆ ಹೋಗ್ಬೇಡ. ನಿನ್ ಕೈಗೆ ಅಡ್ಗೆ ಮಾಡ್ಕೊಂಡು ತಿನ್ನಕ್ಕಾಗಲೇನೆ? ಹ್ಞೂ, ಆತ ತಿನ್ನಕ್ಕ. ನಮ್ಮ ಅಪ್ಪನ್ ಮಾಡೋದೆಲ್ಲ ಮಾಡ್ಬಿಟ್ಟು ಹೆಂಗ್ ಕೂತವ್ ನೋಡು. ಅಲ್ಲ, ಈ ಹೆಂಗ್ಸ್ರು ಯಾಕೆ ಹಿಂಗ್ ಮಾತಾಡ್ತಾವ್ರೆ ವಟ ವಟ ಅಂತ? ನೀ ಅಂಟಿಸ್ತಲ್ಲಪ್ಪ ಬೆಂಕಿ.
ಅದೇನೋ ಮಾತಾಡ್ತಾ ಇರ್ತಾರೆ ಈ ಹೆಂಗಸರು ಇತ್ತಿತ್ತವ, ನಾವು ಗಂಡಸ್ರು ಇರೇ ಕೂತು ಥೂ ತಲೆನೋವು. ಹೋಗ್ರ ಸತ್ ಮಲ್ಕಣ ಮಲ್ಕಣ. ಏನೋ ನಾನು ಹೇಳೋದು ಹೇಳಿದ್ದೀನಿ, ಅದ್ರ ಮೇಲೆ ನಿಮ್ಮ ಇಷ್ಟ. ಇಲ್ಲಿ ಕೂತಿದ್ದೆ ತಾನೇ ಬಾಯಿ ಮುಚ್ಕೊಂಡು ಕುತ್ಕೊಂಬೇಕು ತಾನೇ ನೀನು? ನಿಂಗೆ ಯಾಕೆ ಬೇಕು? ಇವಾಗ ಏನಾಯ್ತಂತ ಹಿಂಗ್ ಕೂತ್ರಿಗ್ತಾ ಇದೀಯಾ? ನನ್ನ ಮಗಳಿಗೆ ಕಾಲಿಗೆ ಸೋರೋದು ಏನೂ ಆಗಿಲ್ಲ ಅಂತ ಹೇಳಿದೆ, ಯಾಕೆ ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ ನಿಂಕ? ಅಯ್ಯ, ಅಲ್ಲಿ ನಿಂತ್ಕೊಂಡವಳಲ್ಲ ಗುಂಡ್ಕಲ್ಲಂಗೆ, ಕಾಲುಗಳೇನು ಚೆನ್ನಾಗಿ ಅವಲ್ಲ. ನಡೀರಿ ಒಳಕ. ಸವಿತಾ, ಸರ್ಬತ್ ಮಾಡಿ ನಡಿ. ಮಾಡಿ ಕುಕ್ಕೋಗೆ ಆವಾಗಿಂದ ಸರ್ಬತ್ತು ಸರ್ಬತ್ತು ಅಂತ ಬಾಯ್ ಬಿಡ್ಕಂತ ನಿಂಬೆ ಹಣ್ಣು ಅದೇನು. ಮುಂದುವರಿಯುವುದು.